ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಕುಷ್ಟಗಿ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕುಷ್ಟಗಿ ನಗರ ಸೇರಿದಂತೆ ತಾಲೂಕಿನ ಗ್ರಾಮೀಣ ಪ್ರದೇಶಗಳಲ್ಲಿ ಗಣೇಶ ಚತುರ್ಥಿಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯ ಗಣೇಶ ಮಂಡಳಿಗಳು ಮೂರ್ತಿ ಪ್ರತಿಷ್ಠಾಪನೆಗೆ ಒಲವು ತೋರಿಸಿವೆ. ಗಣೇಶೋತ್ಸವದ ಅಂಗವಾಗಿ ನಗರದಲ್ಲಿ ಹತ್ತಾರು ಕಡೆಗಳಲ್ಲಿ ವಿವಿಧ ಭಂಗಿಯ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಚಿಕ್ಕ ಗಾತ್ರದ ಮೂರ್ತಿ, ಆಳೆತ್ತರದ ಮೂರ್ತಿಗಳು ಕಂಡುಬಂದಿವೆ. ಕೆಲವು ಚಿಕ್ಕ ಮಕ್ಕಳಿಂದ ಯುವಕ ಯುವತಿಯರು ಹಾಗೂ ವಯೋವೃದ್ಧ ಭಕ್ತರನ್ನು ಗಮನ ಸೆಳೆದಿವೆ. ಬಸವೇಶ್ವರ ವೃತ್ತದಲ್ಲಿ ಹಿಂದೂ ಮಹಾಮಂಡಳಿಯಿಂದ ಪ್ರತಿಷ್ಠಾಪಿಸಿದ ಶಿವಾಜಿ ಮಹಾರಾಜ್ ವಿರಾಜಮಾನ ಭಾವಚಿತ್ರದ ಸಿಂಹಕೋಟೆಯಲ್ಲಿ ಅಂದಾಜು ಒಂದು ಟನ್ ತೂಕ ಹಾಗೂ ಹದಿನೈದು ಅಡಿ ಎತ್ತರದ ಸಿಂಹ ಸವಾರಿ ಗಣಪ ಮೂರ್ತಿ ಭಕ್ತರನ್ನು ಆಕರ್ಷಿಸುತ್ತದೆ. ಪ್ರತಿ ವರ್ಷ ಮೂರು ದಿನಕ್ಕೆ ವಿಸರ್ಜನೆಯಾಗುತ್ತಿದ್ದ ಇಲ್ಲಿನ ಗಣೇಶ ಮೂರ್ತಿ ಪ್ರಸಕ್ತ ವರ್ಷದಿಂದ ಐದು ದಿನಕ್ಕೆ ವಿಸರ್ಜನೆಯಾಗಲಿದೆ ಎನ್ನುತ್ತಾರೆ ಮಂಡಳಿಯ ಪ್ರಮುಖ ಪ್ರವೀಣ್ ಜಿ ಕಲಾಲ್. ಹಳೆಯ ಬಜಾರಿನಲ್ಲಿ ಗಜಾನನ ಉತ್ಸವ ಗೆಳೆಯರ ಬಳಗದಿಂದ ಸಂತ ಶಿಶುನಾಳ ಶರೀಫ ಹಾಗೂ ಗಣೇಶ ಪ್ರತಿರೂಪದ ಗೋವಿಂದ ಭಟ್ಟರ ಮಧ್ಯೆ ಗ್ರಾಮ ದೇವತೆಯ ಮೂಗಿನ ನತ್ತಿನ ಪವಾಡ ತಿಳಿಪಡಿಸುವ ಸನ್ನಿವೇಶದ ಆರು ನಿಮಿಷದ ಚಿತ್ರಣ ಭಕ್ತರನ್ನ ಗಮನ ಸೆಳೆಯುತ್ತಿದೆ. ಮಂಗಳವಾರ ಗ್ರಾಮ ದೇವತೆ ಉಡಿ ತುಂಬುವ ಕಾರ್ಯಕ್ರಮ ಇದ್ದು, ಐದನೇ ದಿನಕ್ಕೆ ಗಣೇಶ ಮೂರ್ತಿ ವಿಸರ್ಜನೆ ನಡೆಯಲಿದೆ ಎಂದು ಉತ್ಸವ ಗೆಳೆಯರ ಬಳಗ ಪ್ರಮುಖರು ತಿಳಿಸಿದ್ದಾರೆ. ಇಲ್ಲಿಯ ಕಾರ್ಗಿಲ್ ಹುತಾತ್ಮ ವೀರಯೋಧ ಮಲ್ಲಯ್ಯ ವೃತ್ತದ ಬಳಿ ಪ್ರತಿಷ್ಠಾಪಿಸಿದ ರಾಮ ಮಂದಿರ ಬಳಿ ಗಣೇಶ ವಿರಾಜಮಾನ ಹಾಗೂ ಶ್ರೀರಾಮ ಭಕ್ತ ಹನುಮಾನನಿಗೆ ಬೋಧನೆ ಹಾಗೂ ದೇಶಕ್ಕೆ ರೈತ ಹಾಗೂ ಸೈನಿಕ ಮುಖ್ಯ ಎಂಬ ಸಾರುವ ಭಾವಚಿತ್ರದ ಪರಿಕಲ್ಪನೆ ಹೊಂದಿದೆ. ಅದೇ ರೀತಿ ಆದಿದೇವತೆ ಶ್ರೀ ಕಟ್ಟಿದುರ್ಗಮ್ಮ ದೇವಿ ಗುಡಿ ಹತ್ತಿರ ಶ್ರೀ ಬೀರಲಿಂಗೇಶ್ವರ ಗಜಾನನ ಗೆಳೆಯರ ಬಳಗದಿಂದ ಸಂಗೊಳ್ಳಿ ರಾಯಣ್ಣ ಪ್ರತಿರೂಪ ಗಣಪ ಹಾಗೂ ಈಶಾನ್ಯ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆ ವತಿಯಿಂದ ಬಸ್ ನಿಲ್ದಾಣದ ಬಳಿ ಪ್ರತಿಷ್ಠಾಪಿಸಿದ ಬೆಟ್ಟ ಸೀಳಿ ಬರುವ ಗಣಪ ಪರಿಕಲ್ಪನೆ ಕೂಡ ಭಕ್ತರ ಗಮನ ಸೆಳೆದಿದೆ. ವೀಕ್ಷಕರೇ, ವಿಶೇಷವಾಗಿ ನಗರದ ಗ್ರಾಮದೇವತೆ ಶ್ರೀ ದ್ಯಾಮಮ್ಮ ದೇವಿ ದೇವಸ್ಥಾನದ ತೆಗ್ಗಿನ ಓಣಿಯ ಗೆಳೆಯರು ಪ್ರತಿಷ್ಠಾಪನೆ ಮಾಡಿದ ದೂದ್ಸಾಗರ್ ಫಾಲ್ಸ್ ಗಣೇಶ ಮೂರ್ತಿ ಚಿಕ್ಕವರಿಂದ ಹಿರಿಯರನ್ನು ಆಕರ್ಷಿಸುತ್ತಿದೆ.
ಪ್ರತಿ ವರ್ಷವೂ ಇಲ್ಲಿಯ ಹನುಮೇಶ್ ಕಲಬಾವಿ ಎಂಬುವರು ತಮ್ಮ ಪರಿಕಲ್ಪನೆಯೊಂದಿಗೆ ಸಹೋದರರು ಹಾಗೂ ಗೆಳೆಯರ ಸಹಕಾರದೊಂದಿಗೆ ಗಣೇಶ್ ಮೂರ್ತಿ ಪ್ರತಿಷ್ಠಾಪಿಸುತ್ತಾ ಬರುತ್ತಿದ್ದಾರೆ. ಈ ವರ್ಷದ ಅವರ ಪರಿಕಲ್ಪನೆಯಲ್ಲಿ ಮೂಡಿಬಂದ ದೂದ್ಸಾಗರ್ ಫಾಲ್ಸ್ ಬಳಿ ಸೇತುವೆ, ರೈಲು ಓಡಾಟ ಹಾಗೂ ಅಲ್ಲಿ ಪ್ರತಿಷ್ಠಾಪನೆ ಮಾಡಿರುವ ಗಣೇಶ್ ಮೂರ್ತಿ ಭಕ್ತರ ಗಮನ ಸೆಳೆಯುತ್ತಿದೆ. ಈ ಪರಿಕಲ್ಪನೆಯನ್ನು ಇಳಿಸಲು ಹನುಮೇಶ್ ಕಲಭಾವಿ ಅವರು ತಮ್ಮ ಗೆಳೆಯರೊಂದಿಗೆ ಸುಮಾರು ಒಂದು ತಿಂಗಳು ಕಾಲ ಶ್ರಮಿಸಲಾಗಿದೆ ಎಂದು ವಿವರಿಸಿದ್ದು ಹೀಗೆ.
ಇದನ್ನ ಮಾಡ್ಬೇಕಪ್ಪ ಅಂದ್ರೆ ಇದು ವರ್ಷ ವರ್ಷ ಹೆಂಗೆ ಮಾಡ್ತೀವಿ ಅದೇ ಥರ ಈ ವರ್ಷನೂ ಮಾಡಿದ್ದೀವಿ. ಇದು ಪ್ಲಾನ್ ಹೆಂಗೆ ಬಂತಪ್ಪ ಅಂದ್ರೆ ನಮ್ಮ ಕಾಕಾರ ಬಂದು ದೂದ್ ಸಾಗರ್ ಮಾಡ್ಬೇಕು ಅಂತ ಅಂತಾರೆ. ಅವಾಗ ಒಂದಿನ ಕುಂತು ನಾವೆಲ್ಲ ಮಾತಾಡ್ತೀವಿ, ಹಿಂಗಿಂಗೆ ಏನೇನು ಐಟಮ್ ಹೋಗುತ್ತಾ, ಏನೇನಿಲ್ಲ, ಎಷ್ಟು ಖರ್ಚಾಗುತ್ತಾ, ಇದು ಎಲ್ಲಿದ್ದ ಏನೇನು ಸಾಮಾನು ತರ್ಬೇಕಂತಂದು ಎಲ್ಲ ಮಾತಾಡ್ತೀವಿ. ಮತ್ತು ನಮ್ಮ ಕಾಕ ಅವು ಮಿಷನ್ನು ಅವು ಟ್ರೈನಿಗೆ ಮಿಷನ್ ಗಿಷನ್ ಹೋಗ್ಬೇಕಂದ್ರೆ ಅದಕ್ಕೆ ಮಿಷನ್ ಅವು ಸಿಗಲಿಲ್ಲ ಇಲ್ಲಿ. ಇಲ್ಲಿ ಸಿಗ್ಲಾರ್ದಕ್ಕೆ ಫ್ಲಿಪ್ಕಾರ್ಟ್ನಾಗ ಬುಕ್ ಮಾಡಿ ಆರ್ಡ್ರ್ ಮಾಡಿ ತರಿಸಿ ಟ್ರೈನು ಎಲ್ಲ ಅಪ್ಪಾಜಿ ಮಾಡ್ಯಾರ. ಇದು ಎಲ್ಲ ಇದು ಸೇತುವೆ ಎಲ್ಲ ಇಲ್ಲೇ ಮಾಡಿದ್ವಿ. ಆ ಗುಡ್ಡ ನಾವು ಇಲ್ಲಿ ಅಗ್ನಿಶಾಮಕ ಅಲ್ಲಿ ಫ್ಯಾಕ್ಟ್ರಿ, ಕಲ್ಲು ಫ್ಯಾಕ್ಟ್ರಿ ಒಳಗೆ ಮಾಡೀವಿ. ಇಲ್ಲೆಲ್ಲ ಜಾಗ ಸಿಗಲ್ಲ ಅಂತ ಅಲ್ಲೇ ಮಾಡಿ ತೊಗೊಂಬಂದು ಸಟ್ಟ ತೊಗೊಂಬಂದು ಇಟ್ಟಿರ್ತಾರೆ. ಮತ್ತು ಇದನ್ನು ಇದು ಸಿಮೆಂಟು ಮತ್ತು ಬಟ್ಟಿ, ಕಾಟನ್ ಕಾಟನ್ ಬಟ್ಟಿ ಕಾಟನ್ ಬಟ್ಟಿ ಸಿಮೆಂಟ್ಲಿದ್ದ ತಯಾರಿಸಿರ್ತಾರೆ. ಇದನ್ನು ಫಸ್ಟು ಕಟ್ಗೆ ಛತ್ ಹೆಂಗೆ ಕಟ್ಕೊಂತ ಸರ ಛತ್ ಹಾಕಾಗ ಹಂಗತೆ ಕಟ್ಗೆ ಕಟ್ಕೊಂಡು ತಂತಿ ಹಾಕ್ಯಂದು ಅದ್ರ ಮೇಲೆ ಇದನ್ನೆಲ್ಲ ಹಾಕ್ಯಂಡು ಪೇಂಟು ಎಲ್ಲ ರೆಡಿ ಮಾಡಿ ಲೈಟಿಂಗ್ ಗಿಟಿಂಗ್ ಎಲ್ಲ.
ಎಷ್ಟು ದಿವಸ ಶ್ರಮ ಪಟ್ರಿ?
ಇದು ಒಂದು ತಿಂಗಳ ಒಂದು ತಿಂಗಳ ಒಂದು ತಿಂಗಳು ಹೋಗೈತೆ ಸರ್ ಟೈಮಿಂಗು ಎಲ್ಲ ಒಂದು ತಿಂಗಳು ಹೋಗೈತೆ.
ಇದು ಇಪ್ಪತ್ತು ದಿನ. ಹ್ಞೂ.
ಈಗ ರೆಸ್ಪಾನ್ಸ್ ಹೆಂಗಿದೆ ಭಕ್ತರು ನೋಡಿದವರು?
ಭಕ್ತರು ಎಲ್ಲರೂ ವರ್ಷ ವರ್ಷನೂ ಚಲೋ ಆಗೈತೆ ಅಂತ ಎಲ್ಲರೂ ಬರ್ತಾರೆ ಸರ.
ಏ ಇಲ್ಲಿ ಎಲ್ಲರೂ ಒಂದು ಇಲ್ಲೇ ಒಂದು.
ಒಂದು.
ಒಟ್ಟಾರೆ ಕುಷ್ಟಗಿ ತಾಲೂಕಿನ ಸಾರ್ವಜನಿಕ ಸ್ಥಳಗಳಲ್ಲಿ ಒಟ್ಟು ಮುನ್ನೂರ ನಲವತ್ನಾಲ್ಕು ಹಾಗೂ ಪಟ್ಟಣದ ಸಾರ್ವಜನಿಕ ಸ್ಥಳಗಳಲ್ಲಿ ಒಟ್ಟು ಮೂವತ್ತು ಗಣಪನ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಸುದ್ದಿ ಇಷ್ಟವಾದಲ್ಲಿ ಲೈಕ್ ಬಟನ್ ಪ್ರೆಸ್ ಮಾಡಿ. ನಮ್ಮ ವಾಹಿನಿಯಿಂದ ನಿತ್ಯ ಪ್ರಸಾರವಾಗುವ ಸುದ್ದಿಗಳ ಮಾಹಿತಿ ತಿಳಿಯಲು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಒತ್ತಿ.